ಜೈ ಶ್ರೀಕೃಷ್ಣ. ಹರಿಕಥಾಮೃತ ಸಾರದ 12ನೇ ಸಂಧಿ, ನಾಡಿ ಪ್ರಕರಣ ಸಂಧಿ. ಅದರಲ್ಲಿ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ. ತಮ್ಮ ಹೆಸರನ್ನು ಜೋರಾಗಿ ಹೇಳಿ.
ಮೇಘಾ ವಾಸುದೇವರಾವ್ ಕುಲಕರ್ಣಿ.
ಮೇಘಾ ವಾಸುದೇವರಾವ್ ಕುಲಕರ್ಣಿ ಅಲ್ವಾ?
ರಾವ್ ಕುಲಕರ್ಣಿ. ಹಾಂ.
ಈಗ ತಮಗೆ ನಾನು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡ್ತೇನೆ.
ಹ್ಞೂ.
ನಾಡಿ ಪ್ರಕರಣ ಸಂಧಿಯಲ್ಲಿ ತಮಗೆ ಪ್ರಶ್ನೆಗಳು. ರಾತ್ರಿಯಲ್ಲಿ ನಿಧನ ರೂಪದಿಂದ ಇದ್ದು ಪರಮಾತ್ಮನು ಯಾರನ್ನು ಕಾಪಾಡುತ್ತಾನೆ?
ಪಿತೃಗಳನ್ನು ಕಾಪಾಡುತ್ತಾನೆ.
ಇನ್ನು ಸ್ವಲ್ಪ ಜೋರಾಗಿ ಹೇಳಿ. ಕರೆಕ್ಟ್, ಸರಿಯಾಗಿದೆ, ಪಿತೃಗಳನ್ನು ಕಾಪಾಡುತ್ತಾನೆ.
ಪಿತೃಗಳನ್ನು ಕಾಪಾಡುತ್ತಾನೆ.
ಇನ್ನು ಎರಡನೇ ಪ್ರಶ್ನೆ ತಮಗೆ. ಸಾಯಂ ಸವನಕ್ಕೆ ಅಭಿಮಾನಿ ದೇವತೆಗಳು ಲಕ್ಷ್ಮೀ ಹಾಗೂ ಪರಮಾತ್ಮನ ರೂಪಗಳನ್ನು ಹೇಳಿ.
ಆದಿತ್ಯಾತ್ಮಕ ವಿಸ್ಮಾನಕ ಸೂರ್ಯ ಮತ್ತು ಪ್ರಾಣಾತ್ಮಕ ಮಹಾ ಮಹಾ ವಾಸುದೇವ್ ಮಹಾದೇವ.
ಹಾಂ ಹಾಂ, ಇದು ನಾನೇ ಹೇಳ್ಬಿಡ್ಲಾ? <laughs> ಓಕೆ. ಆದಿತ್ಯ ಅಂತರ್ಗತ ವಿವಸ್ವಾನ್ ಸ್ವಲ್ಪ ಇಲ್ಲಿ ಇದು ಹೊರಳುವಾಗ ಸ್ವಲ್ಪ ಇಲ್ಲಿ ಹರಿಕಥಾಮೃತ ಸಾರದಲ್ಲಿ ವರ್ಡಿಂಗ್ಸೇ ಹಾಗೆ.
ಹಾಂ. ವಿವಸ್ವಾನ್. ವಾಸ್ವಾನ್. ಹಾಂ.
ವಿವಸ್ವಾನ್ ನಾಮಕ ಸೂರ್ಯ ಮುಖ್ಯ ಪ್ರಾಣಾಂತರ್ಗತ ಅಂತ ಹೇಳಬೇಕಿಲ್ಲಿ.
ಹಾಂ.
ಪ್ರಾಣಾಂತರ್ಗತ ಮಾಯಾಪತಿ ವಾಸುದೇವ್.
ವಾಸುದೇವ್.
ಅಂದರೆ ನೀವು ಹೇಳೋ ಇದು ಉತ್ತರ ಕರೆಕ್ಟಾಗಿದೆ, ಆದರೆ ಅದನ್ನು ಹೇಳೋ ಇದರಲ್ಲಿ ಸಿಸ್ಟಮ್ನಲ್ಲಿ ಸ್ವಲ್ಪ ತಪ್ತಾ ಇದೆ. ಆದರೂ ಸರಿಯಾದ ಉತ್ತರ. ಇನ್ನು ನಿಮಗೆ ಮೂರನೇ ಪ್ರಶ್ನೆಯನ್ನು ಕೇಳ್ತಾ ಇದ್ದೀನಿ. ಸವನತ್ರಯ ವಿಚಾರವು ಯಾವ ಉಪನಿಷತ್ ಭಾಷ್ಯದಲ್ಲಿ ವಿವರವಾಗಿ ಹೇಳಲ್ಪಟ್ಟಿದೆ?
ಛಾಂದೋಗ್ಯ ಭಾಷೆಯಲ್ಲಿ ಛಾಂದೋಗ್ಯ ಭಾಷೆಯಲ್ಲಿ ವಿಚಾರಿಸಲ್ಪಟ್ಟ ವಿಚಾರ.
ಛಾಂದೋಗ್ಯ. ಉಪನಿಷತ್ ಭಾಷ್ಯದಲ್ಲಿ ಹೇಳಲ್ಪಟ್ಟಿದೆ. ಸರಿಯಾದ ಉತ್ತರ. ಇನ್ನು ನಾನು ಕೊನೆ ಪ್ರಶ್ನೆಗೆ ಬರ್ತಾ ಇದ್ದೀನಿ. ನಮಗೆ ಮಾವ ಎನ್ನಲಿ ಅವಿಶ್ವಾಸಿಯೋ, ಮದುವೆಯಾದ ಗಂಡವು ದಾಸಿಯೋ. ಮಾವ ಎನ್ನಲಿ ಅವಿಶ್ವಾಸಿಯೋ, ಮದುವೆಯಾದ ಗಂಡವು ದಾಸಿಯೋ. ಭಾವನು ಎನ್ನ ಸೆರಹೇಸಿಯೋ, ಭಾವನು ಎನ್ನ ಸೆರಹೇಸಿಯೋ, ನೀ ವೇಳೆಗೆ ಬಂದರೆ ವಾಸಿಯೋ, ಈ ವೇಳೆಗೆ ಬಂದರೆ ವಾಸಿಯೋ. ಇದೇ ಸಮಯ ರಂಗ ಬಾರೆಲೋ, ಇದೇ ಸಮಯ ಕೃಷ್ಣ ಬಾರೆಲೋ, ಇದೇ ಸಮಯ ಕೃಷ್ಣ ಬಾರೆಲೋ. ಇದನ್ನು ಹೆಚ್ಚಾಗಿ ಯಾರಿಗೆ ಇದನ್ನು ಮಾಡ್ತಾರೆ ಅಂತಂದ್ರೆ ಸಕ್ಕುಬಾಯಿ ಮತ್ತು ಮೀರಾ ಬಾಯಿ ಅವ್ರಿಗೆ ಹೇಳ್ತಾರೆ. ಯಾಕೆಂದರೆ ಅವರೆಲ್ಲ ಭಾಳ ಕಷ್ಟಪಟ್ಟವ್ರಿ. ಅವರಿಗೆಲ್ಲ ಏನಂದರೆ ಟೈಮ್ ಇರ್ತಿದ್ದಿಲ್ಲ. ನಮಗೆ ಟೈಮ್ ಇದೆ ಇವಾಗ ಅಲ್ವಾ? ಟೈಮ್ ಇದೆ, ನಾವು ಅಧ್ಯಯನ ಮಾಡಲಿಕ್ಕಾಗಲಿ ಇದಕ್ಕಾಗಲಿ ಒಂದು ಭಜನಾ ಮಂಡಳಿ ಅಂತ ಸೇರ್ತೀವಿ, ಒಂದು ಸಂಘಟನೆ ಅಂತ ಸೇರ್ತೀವಿ, ನಮಗೆ ಟೈಮ್ ಇದೆ. ಆವಾಗಿನವ್ರಿಗೆ ಟೈಮ್ ಇರಲಿಲ್ಲ. ಜಾಯಿಂಟ್ ಫ್ಯಾಮಿಲಿಗಳಿದ್ವು, ಭಾಳ ಕಷ್ಟ ಇತ್ತು. ಅಂಥದ್ರಲ್ಲಿ ಅವರು ಪರಮಾತ್ಮನನ್ನು ಒಲಿಸ್ಕೊಂಡ್ರು, ನಮಗೆ ಯಾಕಾಗಲ್ಲ? ಆದ್ದರಿಂದ ನಾವು ಕೂಡ ಪ್ರಯತ್ನವನ್ನು ಪಡೋಣ. ನಿಮ್ಮ ಕೊನೆ ಪ್ರಶ್ನೆಗೆ ಬರ್ತಾ ಇದ್ದೀನಿ. ಓಕೆ, ಪರಮಾತ್ಮನು ಅಣು ಮಹದ್ಗತನಾಗಿದ್ದಾನೆ. ಪರಮಾತ್ಮನು ಅಣು ಮಹದ್ಗತನಾಗಿದ್ದಾನೆ, ಅದನ್ನೇ ವಿವರಣೆ ಮಾಡಿ.
ಅತ್ಯಣು ಜೀವದಲ್ಲಿಯೂ ಮತ್ತು ದೊಡ್ಡ ಸ್ಥೂಲ ಶರೀರದಲ್ಲಿಯೂ ಎಲ್ಲದರಲ್ಲಿಯೂ ಪರಮಾತ್ಮನು ಇದ್ದಾನೆ.
ಅಂದರೆ ಅಣುರೂಪದಲ್ಲೂ ಇದ್ದಾನೆ, ಮಹತ್ ರೂಪದಲ್ಲೂ ಇದ್ದಾನೆ ಅನ್ನೋದು ಇಲ್ಲಿ ಮುಖ್ಯ ಅಲ್ವಾ? ಈಗ ನೋಡ್ರಿ, ಅತ್ಯಣುವಾದ ಜೀವನಲ್ಲೂ ಮತ್ತು ಮಹತ್ ದೊಡ್ಡದಾದ ಸ್ಥೂಲ ಶರೀರದಲ್ಲೂ ಅವನು ಇದ್ದಾನೆ ಅನ್ನೋದು ಇಲ್ಲಿ ಬೇಕಾಗಿದೆ.
ಅನುವಾದ ಜೀವನದ
ಅಂದರೆ ಏನು? ಪರಮಾತ್ಮನು ಅಣು ಮಹದ್ಗತನಾಗಿದ್ದಾನೆ ಅಂತ ಹೇಳಲಿಕ್ಕೆ ಸರಿಯಾದ ಉತ್ತರ. ನಾವು ಒಂದು ಈ ಇದು ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿದ್ದಕ್ಕೆ, ಭಾಗವಹಿಸೋದು ಇಂಪಾರ್ಟೆಂಟು. ಕೆಲವೆಲ್ಲ ಸ್ವಲ್ಪ ಆ ಕಡೆ ಈ ಕಡೆ ಆಗತ್ತೆ, ಆಗಿದೆ, ತೊಂದರೆ ಇಲ್ಲ. ನೀವು ಬಂದು ಭಾಗವಹಿಸಿದ್ರಲ್ಲ, ಅದು ದೊಡ್ಡದು. ಆದ್ದರಿಂದ ನಾವು ನಮ್ಮ ವಿದ್ಯಾಲಯದ ಪರವಾಗಿ ತಮಗೆ ಧನ್ಯವಾದಗಳನ್ನು ಹೇಳ್ತೇವೆ.